hare krishna. ನಮಸ್ಕಾರ ಸ್ನೇಹಿತರೆ. ಕರ್ಮಯೋಗದಿಂದ ಉಂಟಾಗುವ ಜ್ಞಾನ, ಆ ಜ್ಞಾನವನ್ನು ನಾಲ್ಕನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ. ಮೂರನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ನೀನು ನಿನ್ನ ಕರ್ತವ್ಯವನ್ನು ಮಾಡು ಅಂತ ಹೇಳಿ ನಿಷ್ಕಾಮ ಕರ್ಮದ ಉಪದೇಶವನ್ನು ಅರ್ಜುನನಿಗೆ ಕೊಡ್ತಾನೆ. ಆ ನಿಷ್ಕಾಮ ಕರ್ಮವನ್ನು ವಿಸ್ತರಿಸಿ ಆ ಬ್ರಹ್ಮತತ್ವ ಅಂದರೆ ವಿಷ್ಣು ಸರ್ವೋತ್ತಮ ಅಂತ ಹೇಳಿ ಅದರ ತತ್ವಜ್ಞಾನವನ್ನು ನಾಲ್ಕನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ನಿರೂಪಣೆ ಮಾಡ್ತಾನೆ. ಹೀಗೆ ಕರ್ಮಯೋಗದ ವಿಸ್ತರಣೆಯೊಂದಿಗೆ ಪರಮಾತ್ಮನ ಸ್ವರೂಪ ಜ್ಞಾನವನ್ನು ವಿವರಿಸಲಾಗಿದೆ. ಹಿಂದೆ ಶ್ರೀಕೃಷ್ಣ ಜ್ಞಾನ ಮಾರ್ಗ ಮತ್ತು ಕರ್ಮ ಮಾರ್ಗದ ಬಗ್ಗೆ ಎರಡನೇ ಅಧ್ಯಾಯದಲ್ಲಿ ಪ್ರಸ್ತಾಪಿಸಿ ಆ ನಂತರ ಮೂರನೇ ಅಧ್ಯಾಯದಲ್ಲಿ ಕರ್ಮಯೋಗದ ವಿಸ್ತಾರವನ್ನು ತಿಳಿಸ್ತಾನೆ. ನಾಲ್ಕನೇ ಅಧ್ಯಾಯದಲ್ಲಿ ಭಗವಂತನ ಜ್ಞಾನದ ಅರಿವಿನ ಮುಖ ಮತ್ತು ಕರ್ಮದ ಪ್ರಭೇದಗಳನ್ನು ವಿವರಿಸ್ತಾನೆ. ಇದರ ಜೊತೆಗೆ ಎರಡೂ ಮಾರ್ಗದಿಂದ ನಾವು ಪಡೆಯಬಹುದಾದ ಭಗವಂತನ ಮಹಿಮೆ ಇದನ್ನು ನಾಲ್ಕನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ವಿವರಿಸ್ತಾನೆ. ನಾಲ್ಕನೇ ಅಧ್ಯಾಯ ಶ್ರೀಕೃಷ್ಣನ ಮಾತಿನೊಂದಿಗೆ ಆರಂಭವಾಗುತ್ತೆ. ಭಗವದ್ಗೀತೆಯಲ್ಲಿ ಈ ನಾಲ್ಕನೇ ಅಧ್ಯಾಯವನ್ನು ಜ್ಞಾನಕರ್ಮ ಸನ್ಯಾಸ ಯೋಗ ಅಂತ, ದಿವ್ಯ ಯೋಗ ಅಂತ ಮತ್ತು ಜ್ಞಾನಯೋಗ ಅಂತಲೂ ಹೇಳಲಾಗುತ್ತೆ. ಎಲ್ಲ ಒಂದೇ ಅರ್ಥ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯ ಜ್ಞಾನಯೋಗದ ಮೊದಲನೇ ಶ್ಲೋಕ. ಶ್ರೀ ಭಗವಾನುವಾಚ ಇಮಂ ವಿವಸ್ತತೆ ಯೋಗಂ ಪ್ರೋಕ್ತವಾನಾಹಮವ್ಯಯಂ ವಿವಸ್ವಾನ್ ಮನವೇ ಪ್ರಾಹ ಮನುರಿಕ್ಷ್ವಾಕವೇ ಬ್ರವೀತ್. ಈ ಶ್ಲೋಕದ ಅರ್ಥ, ಶ್ರೀಕೃಷ್ಣ ಹೇಳ್ತಾನೆ, ನಾನು ಈ ಅವಿನಾಶಿಯಾದ ಯೋಗವನ್ನು ಸೂರ್ಯನಿಗೆ ಹೇಳಿದ್ದೆ. ಸೂರ್ಯನು ತನ್ನ ಪುತ್ರನಾದ ವೈವಸ್ವತ ಮನುವಿಗೆ ಹೇಳಿದ, ಮನುವು ತನ್ನ ಪುತ್ರನಾದ ರಾಜ ಇಕ್ಷ್ವಾಕುವಿಗೆ ಹೇಳಿದ ಅಂತಾನೆ. ಈ ಶ್ಲೋಕದ ಭಾವಾರ್ಥ, ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ನೀನು ನಿನ್ನ ಕರ್ಮವನ್ನು ಮಾಡು, ಇಲ್ಲದಿದ್ದರೆ ಅನರ್ಥ ಆಗತ್ತೆ. ಇದನ್ನು ನೀನು ಮಾತ್ರ ಮಾಡಿಲ್ಲ, ಪರಂಪರೆಯಿಂದ ಬಂದ ಕರ್ತವ್ಯ ಅಂತ ಹೇಳಿ ಕರ್ಮಯೋಗದ ಪರಂಪರೆಯ ಆರಂಭವನ್ನು ಇಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಈ ಯೋಗವನ್ನು ಅಂದರೆ ಲಾಭದ ದೃಷ್ಟಿಯನ್ನು ಬಿಟ್ಟು ತನ್ನ ಕರ್ತವ್ಯವನ್ನು ಫಲದ ಅಪೇಕ್ಷೆ ಇಲ್ಲದೆ ಮಾಡುವ ಕರ್ಮವನ್ನು ಈ ಹಿಂದೆಯೂ ಮಾಡಿದ್ದಾರೆ. ಅಹಂ ಪ್ರೋಕ್ತವ ಅಂದರೆ ಇದನ್ನು ನಾನು ಹೇಳಿದ್ದೆ ಅಂತಾನೆ ಶ್ರೀಕೃಷ್ಣ. ಇಲ್ಲಿ ಯಾರೋ ಹೇಳಿದರೆ ಅದನ್ನು ಪಾಲನೆ ಮಾಡು, ಅದು ಭಗವಂತನ ವಾಣಿ, ಪಾಲನೆ ಮಾಡು ಅಂತ ಹೇಳೋದಿಲ್ಲ. ಅಹಂ ಪ್ರೋಕ್ತವ ಅಂತಾನೆ, ಅಂದರೆ ನಾನೇ ಹೇಳಿದ್ದು ಅಂತಾನೆ ಪರಮಾತ್ಮ. ಯಾರಿಗೆ ಹೇಳಿದ ಅಂದರೆ ವಿವಸ್ವತೆ ಅಂದರೆ ಸೂರ್ಯನಿಗೆ ಇದೇ ಕರ್ಮವನ್ನು ವೈವಸ್ವತ ಮನ್ವಂತರದಲ್ಲಿ ಅದರ ಆದಿಯಲ್ಲಿ ಹೇಳಿದ್ದೀನಿ ಅಂತಾನೆ. ನನ್ನಿಂದ ಕೇಳಿದ ಸೂರ್ಯದೇವ ತನ್ನ ಮಗ ಮನುವಿಗೆ ಹೇಳ್ತಾನೆ. ಈ ಕರ್ಮಯೋಗದ ಉಪದೇಶವನ್ನು ಕೇಳಿದ ಮನು ತನ್ನ ಮಗನಾದ ಇಕ್ಷ್ವಾಕು ಮಹಾರಾಜನಿಗೆ ಈ ಕರ್ಮಯೋಗವನ್ನು ಹೇಳ್ತಾನೆ. ಈ ಕರ್ಮಯೋಗದ ಮೂಲ ಪುರುಷ ನಾನು ಅಂತಾನೆ ಪರಮಾತ್ಮ ಶ್ರೀಕೃಷ್ಣ.
ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಶ್ರೀಕೃಷ್ಣ ಸೂರ್ಯ, ಮನು, ಇಕ್ಷ್ವಾಕು ಮುಂತಾದ ಕ್ಷತ್ರಿಯರಿಗೆ ಯಾಕೆ ಹೇಳ್ದ ಅಂತ. ಯಾಕಂದರೆ ಕ್ಷತ್ರಿಯನು ಆಗಿನ ಕಾಲದಲ್ಲಿ ಸರ್ವಾಧಿಕಾರಿಗಳಾಗಿ ಎಲ್ಲವನ್ನೂ ಮಾಡಬೇಕಾಗಿತ್ತು. ಕರ್ಮಕ್ಷೇತ್ರದಲ್ಲಿ ಅವನು ನಿರಂಕುಶ ಪ್ರಭುವಾಗಿದ್ದ. ಅವನು ರಾಜ, ಸೇನಾನಿ, ನ್ಯಾಯಾಧಿಪತಿ ಮುಂತಾದ ಎಲ್ಲ ಕೆಲಸಗಳನ್ನು ಒಟ್ಟಿಗೆ ಮಾಡಬೇಕಾಗಿತ್ತು. ಬಹಳ ಜವಾಬ್ದಾರಿಯಾದ ಕೆಲಸ ಇದು. ಸಮಾಜದಲ್ಲಿ ಅದ್ಭುತ ಪರಿಣಾಮವನ್ನು ಅವನು ನೋಡ್ತಾ ಇದ್ದ. ಅವನಿಗೆ ಎಲ್ಲರಿಗಿಂತ ಹೆಚ್ಚಾಗಿ ಕರ್ಮಯೋಗ ತಿಳಿದಿರಬೇಕಾಗಿತ್ತು. ಈ ಯೋಗದ ರಹಸ್ಯ ಗೊತ್ತಿಲ್ಲದೇ ಇದ್ದರೆ ಅವನು ತಾನು ಮಾಡುವ ಕರ್ಮದ ಪ್ರವಾಹಕ್ಕೆ ಸಿಲುಕಿ ಕೊಚ್ಚಿಕೊಂಡು ಹೋಗಬೇಕಾಗತ್ತೆ. ಆದ ಕಾರಣ ಭಗವಂತ ಮೊದಲು ಇದನ್ನು ಕ್ಷತ್ರಿಯರಿಗೆ ಕೊಡ್ತಾನೆ. ಅನೇಕ ವೇಳೆ ನಾವು ಆಧ್ಯಾತ್ಮಿಕ ಜೀವನ ಈ ಪ್ರಪಂಚದ ಹವ್ಯಾಸದಿಂದ ದೂರ ಇರೋವರಿಗೆ ಮಾತ್ರ ಅಂತ ತಿಳಿದಿರ್ತೀವಿ. ಅರಣ್ಯಗಳಲ್ಲಿ, ಗಿರಿ ಗುಹೆಗಳಲ್ಲಿ ಅವರು ಕುಳಿತುಕೊಂಡು ಧ್ಯಾನ ಮಾಡ್ತಿರ್ತಾರೆ ಅಂತ ಭಾವಿಸ್ತೀವಿ. ಅವರಿಗೆ ಮಾತ್ರ ಕರ್ಮಯೋಗ ಪ್ರಾಪ್ತಿಯಾಗುತ್ತೆ ಅಂತ ತಿಳ್ಕೊಳ್ಳೋದು ತಪ್ಪು. ಯಾಕೆಂದರೆ ತತ್ವಕ್ಕೆ ಅದೊಂದೇ ಸ್ಥಳಗಳಲ್ಲ, ಅದಕ್ಕೆ ಒಂದು ಅವಕಾಶ ಬರಬೇಕಷ್ಟೆ. ಬಂದಾಗ ಯಾರಿಗಾದರೂ ಆಗಲಿ, ಎಲ್ಲಿಯಾದರೂ ಆಗಲಿ ಅದು ಗೊತ್ತಾಗುತ್ತೆ. ಇಲ್ಲಿಯೇ ನೋಡೋದಾದರೆ ಭಗವದ್ಗೀತೆಯನ್ನು ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಅಂದರೆ ಮನುಷ್ಯ ಪ್ರಚಂಡ ಕರ್ಮದಲ್ಲಿ ಮುಳುಗಿರುವಾಗಲೂ ಸಹ ಯಾವಾಗಲೂ ತನ್ನನ್ನು ಫಲದ ಕಡೆ ಹರಿದು ಹೋಗದಂತೆ ನೋಡಿಕೊಳ್ಬೇಕು. ಕೇವಲ ಕರ್ಮ ಮಾಡೋದಕ್ಕೆ ಮಾತ್ರ ನನಗೆ ಅಧಿಕಾರ ಇದೆ, ಅದರಿಂದ ಬರುವ ಫಲಕ್ಕೆ ಅಲ್ಲ ಅನ್ನೋದನ್ನು ತಿಳ್ಕೋಬೇಕು. ಆಗ ಅವನು ಉದ್ವೇಗಕ್ಕೆ ವಶವಾಗದೆ ಎಂತಹ ಜಟಿಲ ಸಮಸ್ಯೆಯನ್ನಾದರೂ ಸೂಕ್ಷ್ಮ ತಾತ್ವಿಕ ವಿಷಯಗಳನ್ನಾದರೂ ತಿಳಿದುಕೊಳ್ಳುವ ಸ್ಥಿತಿಗೆ ಬರ್ತಾನೆ. ಈ ಕಾರಣಕ್ಕೆ ಶ್ರೀಕೃಷ್ಣ ಮೊದಲು ಅದನ್ನು ಕ್ಷತ್ರಿಯರ ಮೂಲಕ ಜಗತ್ತಿಗೆ ಗೊತ್ತಾಗುವಂತೆ ಮಾಡ್ತಾನೆ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.